ನಮಸ್ಕಾರ. ಯಕ್ಷಗಾನ ಕ್ಷೇತ್ರದ ದಿಗ್ಗಜ ಪ್ರತಿಭೆಗಳೊಂದಿಗೆ ಮಾತುಕತೆ, ಹಾಡು ಹರಟೆ, ಬದುಕಿನ ಮೆಲುಕು, ಯಕ್ಷೋತ್ಸವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Shubhasaya. ಯಕ್ಷೋತ್ಸವದ ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜೊತೆ ಇರುವಂತಹ ವಿಶೇಷ ಅತಿಥಿ, ಇವರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಮೊದಲಿಗೆ ಹೆಸರನ್ನು ಹೇಳ್ಬಿಡ್ತೀನಿ. ಸುಬ್ರಾಯ ಹೊಳ್ಳ ಅನ್ನುವಂತಹ ಮೇರು ಪ್ರತಿಭೆ, ದಿಗ್ಗಜರು, ಯಕ್ಷಗಾನದ ದಿಗ್ಗಜರು. ಇವರು ಬಣ್ಣದ ವೇಷಗಳಿಗೆ ಸಾಕಷ್ಟು ಹೆಸರಾಗಿದ್ದಾರೆ ಅಂತಾನೆ ಹೇಳ್ಬೋದು. ದೇವಿ ಮಹಾತ್ಮೆಯ ವಿದ್ಯುನ್ಮಾಲಿಯಿಂದ ಹಿಡಿದು ಬೇರೆ ಬೇರೆ ರೀತಿಯ ಪಾತ್ರಗಳು, ಅರ್ಜುನ, ಕರ್ಣ, ಕಂಸ, ಅಷ್ಟೇ ಅಲ್ಲ ತಾಮ್ರಧ್ವಜ, ಈ ರೀತಿಯ ಬೇರೆ ಬೇರೆ ಒಂದು ತೂಕದ ಪಾತ್ರಗಳನ್ನ ಮಾಡ್ತಾರೆ. ರಂಗಕ್ಕೆ ಬಂತು ಅಂತ ಹೇಳಿದ್ರೆ ಅಬ್ಬರದ ವೇಷದ ಮುಖಾಂತರ ಇವರು ವಿಜೃಂಭಿಸ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ಇವನ್ನ ರಂಗವಿಹಾರಿ ಅಂತ ಕೂಡ ಕರೀತಾರೆ. ಯಾವುದೇ ಪಾತ್ರಕ್ಕೆ ಹೊಕ್ಕರು ಕೂಡ ಅಷ್ಟೇ ಅದ್ಭುತವಾಗಿ ಅದನ್ನ ಒಂದು ಪ್ರಸ್ತುತಪಡಿಸುವಂತಹ ಒಂದು ಏನು ಪ್ರತಿಭೆ ಅಥವಾ ಜಾಣ್ಮೆ ಇರುವಂತಹ ಒಬ್ರು ಮೇರು ಕಲಾವಿದ. ಇವರನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಒಂದು ಮಾತಾಡಿಸ್ತಾ ಇದ್ದೀವಿ. ಇವರನ್ನ ಬದುಕಿನ ಮೆಲುಕನ್ನ ಇಲ್ಲಿ ಹಂಚ್ಕೊಳ್ತಾ ಇದ್ದಾರೆ. ಬನ್ನಿ ಇವರನ್ನ ಸ್ವಾಗತ ಮಾಡೋಣ ಕಾರ್ಯಕ್ರಮಕ್ಕೆ. ನಮಸ್ತೆ ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ತೆಂಕುತಿಟ್ಟು ಯಕ್ಷಗಾನದ ರಂಗಸ್ಥಳದ ಮಿಂಚು, ಪ್ರಖರ ಪ್ರತಿಭೆಯ ರಂಗವಿಹಾರಿ ಸುಬ್ರಾಯ ಹೊಳ್ಳ ಕಾಸರಗೋಡು ಕಂಡ ಯಕ್ಷಗಾನದ ಬದುಕು ಸ್ವಾರಸ್ಯಪೂರ್ಣ. 32 ವರ್ಷಗಳ ತಿರುಗಾಟದ ಅಪಾರ ಅನುಭವ ಹೊಂದಿರುವ ಹೊಳ್ಳರು ಯುವ ಕಲಾವಿದರಿಗೆ ಆದರ್ಶಪ್ರಾಯರು. ಸುಬ್ರಾಯ ಹೊಳ್ಳರು ಕೇವಲ ಒಬ್ಬ ವೇಷಧಾರಿ ಕಲಾವಿದನಲ್ಲ. ಯಾವುದೇ ಪಾತ್ರವಿದ್ರೂ ಅದರ ಸಮಗ್ರವನ್ನರಿತು ರಂಗ ನಿರ್ವಹಿಸುವ, ಪ್ರೇಕ್ಷಕನ ಮನತಟ್ಟುವ ಅನನ್ಯ ಕಲಾವಿದ. ಕಿರೀಟದ ಪಾತ್ರಗಳಲ್ಲಿ ತನ್ನದೇ ಛಾಪು ಮೂಡಿಸಿದ ಹೊಳ್ಳರ ಪಾತ್ರಗಳ ಮೇಲೆ ಪ್ರಭಾವ, ಪ್ರಚೋದನೆ ಬೀರಿದವರು ಅನೇಕರು. ಹಿರಿ ಕಲಾವಿದರಾದ ಹೊಸಹಿತ್ಲು ಮಾಲಿಂಗ ಭಟ್ಟ, ಕೋಳ್ಯೂರು ರಾಮಚಂದ್ರರಾವ್, ಪೆರುವೋಡಿ ಹಾಸ್ಯಗಾರರು, ಬಲಿಪ ತೆಂಕಬೈಲು ಭಾಗವತರು ಇವರ ಒಡನಾಟದೊಂದಿಗೆ ತನ್ನ ಅನುಭವವನ್ನ ವಿಸ್ತರಿಸಿಕೊಂಡವರು. ನಾಯಕ ಪ್ರತಿನಾಯಕ ಪಾತ್ರಗಳೆರಡನ್ನೂ ಮೆಚ್ಚುವ, ಪ್ರೀತಿಸುವ ಇವರು ಪ್ರತಿನಾಯಕನಾಗಿಯೇ ಜನಪ್ರಿಯ. ಅಚ್ಚುಕಟ್ಟಾದ ವೇಷಗಾರಿಕೆ, ಪರಿಪೂರ್ಣವಾದ ಬಣ್ಣದ ಬರವಣಿಗೆ, ಯಕ್ಷಗಾನಿಯ ನಿಲುಮೆ, ರಂಗಚಲನೆ, ಆಕರ್ಷಕ ಶೈಲಿಯ ರಂಗಲಯ, ಶ್ರುತಿಬದ್ಧ ಮಾತುಗಾರಿಕೆ, ತರ್ಕಕ್ಕೆ ಬಿದ್ದರೆ ಸ್ಫೋಟಗೊಳ್ಳುವ ಪಾಂಡಿತ್ಯ ಭರಿತ ವಾಕ್ಪಟುತ್ವ ಸುಬ್ರಾಯ ಹೊಳ್ಳರನ್ನ ಕಲಾವಿದನಾಗಿ ಎತ್ತರಕ್ಕೆ ಏರಿಸುವೆ. ಯಾವುದೇ ಪುರಾಣ ಪ್ರಸಂಗವಿದ್ರೂ ಪದ್ಯಗಳ ಆಯ್ಕೆಯಿಂದ ಮೊದಲುಗೊಂಡು ಪ್ರಸಂಗ ಸಾಗ್ಬೇಕಾದ ಮಾಹಿತಿಗಳನ್ನೆಲ್ಲ ಇವರು ಬಲ್ಲರು. ಹೀಗಾಗಿ ಭಾಗವತರಿಗೂ ಕಲಾವಿದರಿಗೂ ಹೊಳ್ಳರು ಸಂಪನ್ಮೂಲ ವ್ಯಕ್ತಿ. ರಂಗಸ್ಥಳದಲ್ಲಿ ಪಾತ್ರವಾಗಿ ಮೈದಾಳಿದ್ರೆ ಗಂಡು ಗತ್ತಿನ ಛಾಪು. ಹೀಗಾಗಿ ಅನೇಕ ಪ್ರಸಂಗಗಳನ್ನಾಡಬೇಕಿದ್ರೆ ಸುಬ್ರಾಯ ಹೊಳ್ಳರು ಅನಿವಾರ್ಯ ಕಲಾವಿದ.
ಕಟೀಲು, ಪುತ್ತೂರು, ಕದ್ರಿ, ಕರ್ನಾಟಕ, ಮಧೂರು, ಬಪ್ಪನಾಡು ಮೊದಲಾದ ಮೇಳಗಳಲ್ಲಿ ದುಡಿದ ಇವರು ಪ್ರಸ್ತುತ ಹೊಸನಗರ ಮೇಳದ ಪ್ರಧಾನ ಕಲಾವಿದರು. ಸುಬ್ರಾಯ ಹೊಳ್ಳರು ಜನಿಸಿದ್ದು ಡಿಸೆಂಬರ್ 13, 1965. ಹುಟ್ಟೂರು ಕಾಸರಗೋಡು. ಸಿರಿಬಾಗಿಲು ಸಮೀಪದ ನೀರಾಳ ಇವರ ಮೂಲ ಮನೆ. ತಂದೆ ನೀರಾಳ ನಾರಾಯಣ ಹೊಳ್ಳ, ತಾಯಿ ಪದ್ಮಾವತಿ. ನಾರಾಯಣ ಹೊಳ್ಳ ದಂಪತಿಗಳ 10 ಮಂದಿ ಮಕ್ಕಳಲ್ಲಿ ಇವರು ಮೂರನೆಯವರು. ಅಜ್ಜನ ಮನೆ ಎಡನೀರು ಮಠದಲ್ಲಿ ನಡೀತಾ ಇದ್ದ ಆಟಗಳನ್ನ ನೋಡಿ ಬೆಳೆದ ಇವರು ಯಕ್ಷಗಾನದ ಸೆಳೆತಕ್ಕೆ ಒಳಗಾದವರು. ಕೂಡ್ಲು ಆನಂದ, ನಾರಾಯಣ ಬಲ್ಯಾಯರಲ್ಲಿ ನಾಟ್ಯವನ್ನ ಕಲ್ತಿದ್ದಾರೆ. ಹವ್ಯಾಸಿ ಮೇಳಗಳಲ್ಲಿ ವೇಷ ತೊಟ್ಟು ತನ್ನೊಳಗಿನ ಕಲಾವಿದನನ್ನ ಬೆಳೆಸಿಕೊಂಡವರು. ಸುಬ್ರಾಯ ಹೊಳ್ಳರು ತಾಳಮದ್ದಳೆಗಳ ಸಮರ್ಥ ಅರ್ಥಧಾರಿಯೂ ಹೌದು, ಭಾಗವತಿಕೆಯೂ ಮಾಡಬಲ್ಲರು. ಯಕ್ಷಗಾನದ ಹಿಮ್ಮೇಳ ಮುಮ್ಮೇಳವಲ್ಲದೆ ಪ್ರಸಂಗ ಸಾಹಿತ್ಯದ ಬಗ್ಗೆ ಕೂಡ ಅಪಾರ ಒಲವುಳ್ಳ ಅರಿವುಳ್ಳ ಕಲಾವಿದನಾಗಿರೋದ್ರಿಂದ ಯಾವುದೇ ಮೇಳಕ್ಕೂ ಇವರೊಂದು ಆಸ್ತಿ. ಯಕ್ಷಗಾನ ಯಾನದಲ್ಲಿ ಕಂಡ ಅನುಭವಗಳ ಬುತ್ತಿಯನ್ನು ಸುಬ್ರಾಯ ಹೊಳ್ಳರು ಇಲ್ಲಿ ಬಿಚ್ಚಿಟ್ಟಿದ್ದಾರೆ.
ಅಲ್ಲ, ಅದು ನೀನು.
ಯಾಕೆ ಹೇಳಿದಂತೆ ಕೇಳು.
ನಾನು ಶಂಭೋ ಶಂಭುವಿಗೆ
ನೀನು ದೇವಗದ್ದುಗೆಯನ್ನು ಆಡಬೇಕು ಎಂಬ ಕನಸನ್ನು ಹೊತ್ತು ಬಂದಿರುವೆ.
ಈಡೇರಿಸ್ತೇನೆ ನಾನು.
ಇದು ನನಸಾಗುವುದಕ್ಕೆ ಸಾಧ್ಯವೇ ಇಲ್ಲ.
ಮಾಡಬಲ್ಲೆ ಅಂತ ಸಮರ್ಥ ನನಗಿದೆ ವಿಶ್ವಾಸ.
ಈ ದೇವಗದ್ದುಗೆ ಈ ಸುರಪನ ಬಾಲಿಗೆ ಹೇಗೆ ಸಿಕ್ಕಿದೆ?
ನೀನು ಏನು ಮಾಡ್ತಿ?
ಇದನ್ನು ಅರ್ಥ ಮಾಡಿಕೊಂಡಿದ್ದೀಯೋ ನೀನು?
ಏನು ಮಾಡ್ತಿ ನೀನು?
ಶತಾಂತರವನ್ನು ಗೈದು ಮೂರು ಮೂರ್ತಿಗಳನ್ನು ಮೆಚ್ಚಿಸಿ ಪಡೆದಂತಹ ಕೃತುವಿನ ಫಲವೇ ಈ ದೇವಗದ್ದುಗೆ. ಇದನ್ನು ಅಡರಿದ್ದೇನೆ ನಾನು.
ನನಗೆ 100 ಯಜ್ಞ ಮಾಡಿ ಅಷ್ಟು ಕಾಯಲಿಕ್ಕೆ ಸಮಯ ಇಲ್ಲ, ವ್ಯವಧಾನ ಇಲ್ಲ.
ನಿನಗೆ ನಿನಗೆ ವ್ಯವಧಾನ ಇಲ್ಲದೆ. ಆದ್ರೆ ಒಂದು ಹೇಳ್ತೇನೆ, ಈಗಿಂದ ಈಗಲೇ ಏರಬೇಕು ಅಂತ ಅವಸರ ಪಟ್ಟೆ ಅಂತಾದ್ರೆ ಅವಸರವೇ ಅನರ್ಥಕ್ಕೆ ಹೇತುವಾದೀತು. ಇದನ್ನು ನೆನಪಿಟ್ಟುಕೊಳ್ಳಬೇಕು ನೀನು.
ಬಹಳ ದೀರ್ಘಕಾಲದ ಆಲೋಚನೆ ಇದೆ, ಬ್ರಹ್ಮದೇವರ ತಪಶ್ಚರ್ಯ ಇದೆ, ವರಬಲವಿದೆ.
ನೀನು ವರ ಬಲವನ್ನು ದೀರ್ಘ ಆಲೋಚನೆಯನ್ನು ಮಾಡಿದ್ದು ಅದು ಸಾಕಾಗಲಿಲ್ಲ. ದೇವಗದ್ದುಗೆಯನ್ನು ಅಡರಬೇಕು, ಸಿಂಹವಿಷ್ಟಗಳನ್ನು ಏರಬೇಕು. ಈ ಬಯಕೆ ನಿನ್ನದ್ದಾದ್ರೆ ಅದು ಖಂಡಿತ ಕೈ ಸೇರುವುದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ವಜ್ರಾಯುಧದ ಘಾತ ನಿನ್ನ ಪಾಲಿಗೆ ಸಿಕ್ಕಿತು ಅಂತಾದ್ರೆ ನೀನು ಹುಟ್ಟಿಲ್ಲ ಅಂತ ಆಡಿಸಿ ಮಾಡಿಬಿಟ್ಟೆ ನಾನು.
ನಿನ್ನ ವಜ್ರವನ್ನು
ಸುಮಾರು ವರ್ಷಗಳ ಕಾಲ ಮೇಳಗಳಲ್ಲಿ ತಿರುಗಾಟ ಮಾಡಿ ಸಾಕಷ್ಟು ಅಪಾರ ಒಂದು ಅನುಭವವನ್ನು ತಮ್ಮ ಬುತ್ತಿಯಲ್ಲಿ ತಾವು ಹಾಕೊಂಡು ಇನ್ನೂ ಕೂಡ ಮುಂದುವರಿತಾ ಇದ್ದೀರಿ ಯಕ್ಷಗಾನದಲ್ಲಿ. ಕೇಳ್ಬೇಕಂತ ಹೇಳಿದ್ರೆ ಯಾವಾಗ ಶುರುವಾಯಿತು ಯಕ್ಷಗಾನದ ಪ್ರಯಾಣ?
ಬಾಲ್ಯದಾರಭ್ಯದಿಂದಲೇ ಯಕ್ಷಗಾನದಲ್ಲಿ ಒಲವು ನನಗೆ, ಶಾಲಾ ಜೀವನಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಮ್ಮ ಸಂಸ್ಕೃತಿಯ ಬಗ್ಗೆ, ಜಾನಪದ ಕಲೆಯ ಬಗ್ಗೆ ಎಲ್ಲಕ್ಕಿಂತಲೂ ಹೆಚ್ಚು ಪುರಾಣ ಕಥೆಗಳ ಬಗ್ಗೆ ವಿಶೇಷ ಒಂದು ಆಸಕ್ತಿ ನನಗೆ.
ಹಾ
ಹಾಗೆ ಚಿಕ್ಕಂದಿನಿಂದಲೇ ಪುರಾಣ ಓದುತ್ತಾ ಓದುತ್ತಾ ನಮ್ಮ ಪರಿಸರದಲ್ಲಿ ಆಗುವಂಥ ಯಕ್ಷಗಾನ ಕಾರ್ಯಕ್ರಮಗಳನ್ನೆಲ್ಲ ನೋಡುತ್ತಾ ನಾನು ಆಕರ್ಷಿತನಾದೆ.
ಹಾ ಹಾ ಹಾ
ನಾನು ಒಬ್ಬ ಕಲಾವಿದ ಆಗಬೇಕು ಅಂತ ಒಂದು ಬಯಕೆ ಆ ಕಾಲದಲ್ಲಿ ನನಗೆ ಚಿಗುರೊಡೆಯುವುದಕ್ಕೆ ತೊಡಗಿತು.
ಹ್ಮ್
ಮುಖ್ಯವಾಗಿ ನಾನು ಆ ಕಾಲದಲ್ಲೆಲ್ಲ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡುವಂತಹ ಸಾಂಪತ್ತಿಕ ಸಾಮರ್ಥ್ಯ ಆ ಹೊತ್ತಿನಲ್ಲಿ ಬಹಳ ಮಂದಿಗಳಿಗೆ ಇರಲಿಲ್ಲ. ಆದರೆ ನಮ್ಮ ಸಮೀಪದ ಕಾಸರಗೋಡಿಗೆ ಸಮೀಪದಲ್ಲಿರುವಂಥ ನೀವೆಲ್ಲ ಕೇಳಿರುವ ಹಾಗೆ ಎಡನೀರು ಮಠ ಕಲಾವಿದರಿಗೆ ದೊಡ್ಡ ಒಂದು ಆಶ್ರಯ ತಾಣ ಅದು. ಸ್ವಾಮೀಜಿಯವರು ಬಹಳ ಮಂದಿ ಶ್ರೇಷ್ಠ ಕಲಾವಿದರನ್ನು ಮಳೆಗಾಲದಲ್ಲಿ ಕರೆಸಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನೆಲ್ಲ ಮಾಡಿಸ್ತಿದ್ರು. ಆಗ ಅಲ್ಲಿಗೆ ಚಿತ್ರನಟರಾಗಿದ್ದಂಥ, ಚಿತ್ರದಲ್ಲಿ ಚಲನಚಿತ್ರಗಳಲ್ಲಿ ಅತ್ಯಂತ ಕೀರ್ತಿ ಪಡೆದಂಥ ಉದಯಕುಮಾರ್, ಬಿ ಜಯಮ್ಮ, ಹುಣಸೂರು ಕೃಷ್ಣಮೂರ್ತಿ, ಶಿವರಾಮ್ ಇಂತಹ ಮೇರು ಕಲಾವಿದರು ಕೂಡ ಸಿನಿಮಾ ನಟರು ಯಕ್ಷಗಾನ ಬಂದು ನೋಡ್ತಿದ್ರು ಆ ಕಾಲಕ್ಕೆ. ಅಂತ ಶ್ರೇಷ್ಠ ಕಲಾವಿದರು ಬಣ್ಣದ ಮಾಲಿಂಗಣ್ಣ, ಶ್ರೇಣಿಗೋಪಾಲ ಕೃಷ್ಣಭಟ್ರು, ಮತ್ತು ಸಾಮುಗರು, ಇಂಥ ಒಂದು ದಿಗ್ಗಜ ಕಲಾವಿದರದ್ದೆಲ್ಲ ಕಾರ್ಯಕ್ರಮಗಳನ್ನು ನಾನು ಅಲ್ಲಿ ನೋಡಿ ನೋಡಿ ಯಕ್ಷಗಾನದಲ್ಲಿ ಆಕರ್ಷಿತನಾದೆ ಬಾಲ್ಯದಿಂದಲೇ. ನನಗೊಂದು ಕಲಾವಿದ ಆಗಬೇಕು ಅಂತ ಒಂದು ಬಯಕೆ ಆ ಕಾಲದಲ್ಲಿ ಮೂಡಿತು.
ಓಕೆ, ಬೇರೆ ಬೇರೆ ಮೇಳಗಳಲ್ಲಿ ಸಾಕಷ್ಟು ವರ್ಷ ನೀವು ಒಂದು ಕೆಲಸ ಮಾಡಿದ್ದೀರಿ ಅಂತಾನೆ ಹೇಳ್ಬೋದು, ಅಥವಾ ಸೇವೆ ಸಲ್ಲಿಸಿದ್ದೀರಿ ಅಂತಾನೆ ಹೇಳ್ಬೋದು. ಇವಾಗ ಮೇಳಗಳ ವಿಚಾರಕ್ಕೆ ಬಂದ್ರೆ ಮೊದಲನೇ ಮೇಳ ಯಾವುದು ನೀವು?
ನಾನು ಮೊದಲು ಊರಿನಲ್ಲಿ ನಾಟ್ಯ ಎಲ್ಲ ಕಲಿತ ಮೇಲೆ ಊರಿನಲ್ಲಿ ಸಂಘ ಸಂಸ್ಥೆಗಳಲ್ಲಿ ವೇಷ ಮಾಡ್ತಿದ್ದೆ. ಆವಾಗ ಮೇಳಗಳು ಅಂತ ಹೇಳಿದರೆ ಅಲ್ಲಿ ಒಂದು ಸಣ್ಣ ಮೇಳ ಇತ್ತು, ಉಪ್ಪಳದ ಭಗವತಿ ಮೇಳ ಅಂತ. ಅದರಲ್ಲಿ ಅದು ಪೂರ್ಣ ಪ್ರಮಾಣದಲ್ಲಿ ಕಾರ್ಯಕ್ರಮಗಳು ಇರಲಿಲ್ಲ ಅವರಿಗೆ. ಆದರೂ ನಾನು ಅದರಲ್ಲಿ ಒಂದೆರಡು ವರ್ಷ ತಿರುಗಾಟ ಮಾಡಿದ್ದೇನೆ. ನಾನು ಅಧಿಕೃತವಾಗಿ ಯಕ್ಷಗಾನ ಮೇಳಕ್ಕೆ ಸೇರಿದ್ದು ಕಟೀಲು ಮೇಳಕ್ಕೆ 1984ರಲ್ಲಿ. ಆವಾಗ 3 ಮೇಳಗಳಿದ್ದದ್ದು ಕಟೀಲಲ್ಲಿ. ಈಗ ನಾನು ನೀವು ಕೇಳಿರ್ಬೋದು ಯಕ್ಷಗಾನದ ಭೀಷ್ಮ ಯಾರು, ಯಕ್ಷಗಾನ ಬ್ರಹ್ಮೇಶ್ವರ ಅಂತ ಬಿರಿ ನೀವು ಹೇಳಿ ಆಯ್ತು ನೋಡಿ, ನಾನು ಹೇಳೋದಕ್ಕೆ ಮೊದಲೇ. ಆ ನನ್ನ ಗುರು ಸಮಾನರವರು, ಅವರ ತಂಡ ಎರಡನೇ ತಂಡದ ಪ್ರಧಾನ ಹೇಳುವುದೇ ಬಲಿಪರ ಸೆಟ್ ಅಂತಲೇ ಹೇಳುದು ಆವಾಗ. ಈಗಲೂ ಉಂಟು ಆ ಸೆಟ್ ಅಂತ ಹೇಳುವ ಒಂದು ಇದು ಬಿಟ್ಟು ಹೋಗಲಿಲ್ಲ ಅನ್ವರ್ಥತೆ. ಆವಾಗ ಒಂದನೇ ಮೇಳಕ್ಕೆ ಇರಾ ಭಾಗವತರ ಸೆಟ್ಟು, ಎರಡನೇದು ಬಲಿಪ ಭಾಗವತರ ಸೆಟ್ಟು, ಮೂರನೇದು ಕುರಿಯ ಗಣಪತಿ ಶಾಸ್ತ್ರಿಗಳ ಸೆಟ್ಟು ಅಂತ ಹಾಗೆ ಈ 3 ಮೇಳಗಳಲ್ಲಿ ಮಧ್ಯದಲ್ಲಿದ್ದಂಥ ಬಲಿಪರ ಆ ಸೆಟ್ಟಿಗೆ ನಾನು ಸೇರ್ಪಡೆ ಆದೆ, ಕೀರ್ತಿಶೇಷರಾದಂತಹ ವಿಠಲ ಶೆಟ್ಟರ ಯಜಮಾನಿಕೆಯಲ್ಲಿ.
ಹಾಗಾಗಿ ಅಧಿಕೃತವಾಗಿ ನೀವು ಕಟೀಲು ಮೇಳಕ್ಕೆ ಬಂದಿದ್ದು, ನಾವಿನ್ನೂ ಹುಟ್ಟೇ ಇರಲಿಲ್ಲ ಆ ಟೈಮ್ ಅಂತ ಹೇಳ್ಬೋದು.
84ರಿಂದ ನನ್ನ ಯಕ್ಷಯಾನ ಪ್ರಾರಂಭ ಆಗಿದೆ.
ಓಕೆ, ತುಂಬಾ ಸಂತೋಷ ಆಗುತ್ತೆ. ಈಗ ಬಣ್ಣದ ಪಾತ್ರಗಳು ಅಥವಾ ಒಂದು ತೂಕದ ಪಾತ್ರ, ಏನು ಗಜ ಪಾತ್ರಗಳು ಅಂತಾನೆ ಹೇಳ್ಬೋದು, ದೊಡ್ಡ ದೊಡ್ಡ ಪಾತ್ರಗಳಲ್ಲಿ ಮಾಡ್ತಾ ಬಂದ್ರಿ ನೀವು. ಅದಕ್ಕಿಂತ ಮುಂಚೆ ಸಣ್ಣ ಪಾತ್ರಗಳನ್ನು ಮಾಡಿದ್ದಿದ್ಯಾ?
ಅಲ್ಲ, ಯಾವ ಕಲಾವಿದ ಆದ್ರೂ ಈಗ ಹೆಸರು ಪಡೆದ ಕಲಾವಿದರೆಲ್ಲರೂ ಸಹ ಹಂತ ಹಂತವಾಗಿಯೇ ಮೇಲೆ ಬಂದದ್ದು. ಯಾಕಂದ್ರೆ ಮೊದಲು ಕೋಡಂಗಿ ಅಂತ ಎರಡು ವೇಷ ಬರ್ತದೆ, ಈಗೆಲ್ಲ ಡೌರು ಅಂತ ಹೇಳ್ತಾರೆ, ತುಳುವಿನಲ್ಲಿ ಹೇಳಿದ್ರೆ ಕುಕ್ಕು ತಪ್ಪುದ ವೇಷ ಅಂತ ಹೇಳ್ತಾರೆ, ಗೊತ್ತಾ? ಫಸ್ಟ್ ಪ್ರಥಮದಲ್ಲಿ ಆ ವೇಷಗಳನ್ನೆಲ್ಲ ನಾವು ಮಾಡಲಿಲ್ಲ, ಆದ್ರೆ ಮೊದಲು ಅದನ್ನು ಮಾಡ್ತಾ ಹರುದಂತೆ ಹಂತ ಹಂತವಾಗಿ. ಅದರ ನಂತರ ಬಾಲಗೋಪಾಲ ಅಂತ ಹೇಳ್ತಾರೆ, ನಿತ್ಯ ವೇಷ ನೀವು ನೋಡಿರ್ಬೋದು, ಕಟ್ಟು ವೇಷ, ಅದನ್ನು ಮಾಡುದು. ಆಮೇಲೆ ಮುಖ್ಯ ಶ್ರೀವೇಷ, ಮತ್ತು ಪೀಠಿಗೆ ಸ್ತ್ರೀವೇಷ, ಹೀಗೆ ಹಂತ ಹಂತ ಬೆಳೆಯುತ್ತಾ ಪ್ರಸಂಗಗಳಲ್ಲಿಯೂ ಹಾಗೆ ಮೊದಲು ಸಣ್ಣ ಪುಂಡು ವೇಷಗಳು, ಬಲ ಇತ್ಯಾದಿ, ಆಮೇಲೆ ಸ್ತ್ರೀ ಪಾತ್ರಗಳು, ಆಮೇಲೆ ಕಿರೀಟ ಬಡ್ತಿ ಹೊಂದುತ್ತಾ ಹಾಗೆ ಹಾಗೆ ಹಂತ ಹಂತವಾಗಿ ಮೇಲೆ ಬಂದರೆ ಅವ ಒಂದು ಪೂರ್ಣತೆಗೆ ಒಂದು ಕಲಾವಿದ ಆಗ್ತಾನೆ ಅಂತ ಲೆಕ್ಕ, ಎಲ್ಲ ಜಾಗಕ್ಕೂ ಆಗ್ಬೋದು ಅಂತ ಮೊದಲು.
ಹ್ಮ್ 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 ಸೂಟೇಬಲ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಈಗಿನಾಗೆ ನೇರ ಒಂದು ವೇಷಕ್ಕೆ ಬರುವುದಲ್ಲ ಅವಾಗ.
ಹಾ ಹಾ ಎಲ್ಲ ಹಂತಗಳನ್ನ ದಾಟಿ ದಾಟಿ ಎಲ್ಲದರಲ್ಲಿ ಕೂಡ ಒಂದು ಪರಿಪೂರ್ಣತೆ ಸಾಧಿಸಿ ಒಂದು ದೊಡ್ಡ ವೇಷಕ್ಕೆ ಬರುವಂತ ಒಂದು ಹಂತಗಳಿತ್ತು ಅಂತ ಹೇಳಿ ತಾವು ಹೇಳಿದ್ರೆ, ನಾನು ಪರ್ಟಿಕ್ಯುಲರ್ ಆಗಿ ಬಣ್ಣದ ವೇಷದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮೊದಲನೇ ಬಾರಿಗೆ ನೀವು ಇದರಲ್ಲಿ ಅಂತ ಹೇಳಿದ್ರೆ ನಿಮ್ಮ ನೋಡುವಾಗ ಮಧ್ಯಮ ಗಾತ್ರ, ನೀವು ಈ ರೀತಿ ಒಂದು ಏನು ಅಬ್ಬರದ ವೇಷ ಬರ್ಬೇಕು ಅಂತ ಹೇಳಿದ್ರೆ, ಇದನ್ನ ನಿಭಾಯಿಸ್ಬೇಕಂತ ಹೇಳಿದ್ರೆ ಆ ಒಂದು ಸಾಮರ್ಥ್ಯಗಳು ಹೇಗೆ ಅಂತ?
ಈಗ ಹಾಂ ಹಾಂ ಹ್ಞೂ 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 ಬಣ್ಣದ ವೇಷ ಅಂದರೆ ನಾನು ಬಣ್ಣದ ವೇಷ ಮಾಡಲಿಲ್ಲ ಅಂತಲ್ಲ, ಮಾಡಿದ್ದೇನೆ.
ಹಾ.
ಬಣ್ಣದ ವೇಷ ಅಂದರೆ ಯಕ್ಷಗಾನದಲ್ಲಿ ಹೇಳುವಂಥದ್ದು ಈ ಕೇಸರಿ ತಟ್ಟಿಯ ವೇಷಗಳು, ರಾಕ್ಷಸ.
ಓಕೆ. ಹಾ ಹಾ
ನಾನು ಹೆಚ್ಚು ನೆಚ್ಚಿಕೊಂಡದ್ದು ಕಿರೀಟ ವೇಷ ಅಂತ ನೀವು ನೋಡಿರ್ಬೋದು.
ಹಾ.
ಕಿರೀಟ ವೇಷ ಅದು ಬಣ್ಣ ಇಲ್ಲದೆ ಅಲ್ಲ, ಆದರೆ ಬಣ್ಣದ ವೇಷ ಅಂತ ಗುರುತಿಸುವುದು ಕೇಶವಾರಿ ಕಿರೀಟ, ಹೆಣ್ಣು ಬಣ್ಣ, ಶೂರ್ಪಣಖಿ ಇತ್ಯಾದಿ, ಮತ್ತು ರಾವಣ, ಕುಂಭಕರ್ಣ, ಶೂರ ಪದ್ಮಾಸುರ, ಇಂಥದ್ದನ್ನು ಬಣ್ಣ ಅಂತ ಹೇಳುದು.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಹಾ.
ನಾನು ಅದನ್ನು ಮಾಡಿದ್ದೇನೆ.
ಹ್ಮ್.
ಆದರೆ ಈಗ ನಾನು ಪ್ರಸ್ತುತ ಕಾಣಿಸಿಕೊಂಡದ್ದು ಯಕ್ಷಗಾನದಲ್ಲಿ ಕಿರೀಟ ವೇಷದಲ್ಲಿ.
ಹೌದು, ಈಗ ಅದನ್ನ ನಾವು ಪಾತ್ರಗಳು ಅದೇ ಪಾತ್ರಗಳು ನೋಡ್ಬೇಕಂತ ಹೇಳಿದ್ರೆ ಕೂಡ ಸಣ್ಣ ವೇಷ ಅಲ್ಲ.
ಕೋಲು ಕಿರೀಟ, ಕೋಲು ಕಿರೀಟದ ವೇಷ, ರಾಜವೇಷ ಅಂತ ಹೇಳ್ತಾರೆ.
ಹೌದು. ಹಾ.
ಅರ್ಜುನ, ಇಂದ್ರಜಿತು, ಹಿರಣ್ಯಾಕ್ಷ, ಕಾರ್ತವೀರ್ಯ, ರಕ್ತಬೀಜಾಸುರ, ಈ ನಮೂನೆ ಈ ಒಂದು ಅದೊಂದು ಜಾತಿ ವೇಷ ಅಂತ.
ಹೌದು. ಹಾ.
ಜಾತಿ ಅಂದರೆ ನಿಮ್ಮ ಈ ಜಾತಿ ಸೂಚಕ ಅಲ್ಲ, ಅದರಲ್ಲಿ ಒಂದು ಒಂದು ವಿಭಾಗದಲ್ಲಿ ನಾನು ಆ ಕಿರೀಟ, ಕೋಲು ಕಿರೀಟದ ವೇಷಗಳಲ್ಲಿ ಕಾಣಿಸಿಕೊಂಡಿದ್ದೇನೆ ಈಗ ಸದ್ಯ.
ಹ್ಮ್ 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 ಹ್ಮ್. ವಿಭಾಗಗಳು. ಹಾ ಹಾ ಹಾ. ಇದೇ ಪಾತ್ರಕ್ಕೆ ತಾವು ಸೂಕ್ತ ಆಗ್ತೀರಿ ಅನ್ನುವಂಥದ್ದನ್ನು ಮೊದಲಿಗೆ ಗುರುತಿಸಿದ್ಯಾರು ನಿಮ್ಮನ್ನ?
ಅದು ಬಲಿಪವಾಗೋತ್ರಿ.
ಹಾ ಹಾ
ನಾನಂದರೆ ಯಾರೂ ಪ್ರಥಮದಲ್ಲಿ ಸೇರಿದ ಕೂಡಲೇ ಅವನಿಗೆ ಎಲ್ಲ ರೀತಿಯ ವೇಷ ಕೊಡುವುದಿಲ್ಲ.
ಹಾ ಹಾ ಹಾ.
ಮೊದಲಿನ ಭಾಗವತರುಗಳು ಹಾಗೆ ಒಬ್ಬ ಕಲಾವಿದನನ್ನು ಸಿದ್ಧ ಮಾಡ್ತಿದ್ರು.
ಹ್ಮ್ ಹ್ಮ್
ಬಲಿಪ ಭಾಗವತರ ಶ್ರೇಷ್ಠ ಗುಣ ಅಂದರೆ, ನಾನು ಸೇರಿದ ವರ್ಷ ನನಗೆ ಪೀಠಿಗೆ ಸ್ತ್ರೀವೇಷ ಅಂತ ಒಂದು ವೇಷ ಉಂಟು, ಸುರಿಗೆ ಕಸವೇಷ ಅದು ಹಾರುವಂತ.
ಹ್ಮ್ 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 ಹ್ಮ್
ಅದು ಮಾಡಿದ ಮೇಲೆ ನನಗೆ ಪ್ರಸಂಗಗಳಲ್ಲಿ ಸ್ತ್ರೀವೇಷ ಬೇಕಿದ್ರೆ ಸ್ತ್ರೀವೇಷ, ಆಮೇಲೆ ಪ್ರಸಂಗಗಳಿಗೆ ಹೊಂದಿಕೊಂಡು ಮತ್ತೆ ಪಕಡಿ ಪುಂಡು ವೇಷ, ಆಮೇಲೆ ಕಿರೀಟ ವೇಷ, ಮೂರು ರೀತಿಯ ವೇಷಗಳನ್ನು ಕೊಟ್ಟು ಕಲಾವಿದರನ್ನು ತಯಾರು ಮಾಡ್ತಾರೆ ಅಂತ ಒಂದು ಗುಣ ಇತ್ತು ಅವರಿಗೆ.
ಹ್ಮ್ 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 ಹ್ಮ್. ಓಕೆ ಓಕೆ.
ಈಗ ಒಬ್ಬರಿಗೆ ಒಂದು ವೇಷ, ಹೌದು, ಇವತ್ತು ನಾ ಹೇಳ್ತಾರೆ ನಾಳೆ ನಿನಗೆ ಇಂಥ ಈ ರೀತಿಯ ವೇಷ ಕೊಡ್ತೇನೆ ಅಂತ.
ಕಲಾವಿದ್ರನ್ನ ರೂಪಿಸ್ತಾ ಇದ್ರು ಅಂತ ಒಂದು ಇದಿತ್ತು. ಹಾ ಹಾ. ಹ್ಮ್ ಹ್ಮ್ ಹ್ಮ್
ಅಂದರೆ ಅವರನ್ನು ರಂಗದಲ್ಲಿ ನೋಡ್ತಾರೆ, ಇವ ಇಂಥ ರೀತಿಯ ವೇಷಕ್ಕೆ ಆಗ್ತದೆ ಅಂತ ಒಂದು ತಿಳಿಯುವಂಥ ಶಕ್ತಿ ಇತ್ತು ಬಲಿಪವತ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಮೊದಲನೇ ಭಾಗವತರುಗಳೆಲ್ಲ ಹಾಗೆ, ಹಳಬ್ರೆಲ್ಲ ಒಬ್ಬೊಬ್ಬ ಕಲಾವಿದನಲ್ಲಿರುವ ಪ್ರತಿಭೆಯನ್ನು ಒಂದೊಂದು ದಿವಸ ಅವ 3-4 ರೀತಿಯ ವೇಷ ಮಾಡಿದ ಮೇಲೆ ಅದರಲ್ಲಿ ಯಾವುದನ್ನು ಅತ್ಯಂತ ಉತ್ತಮವಾಗಿ ಮಾಡಿದ್ದಾನೆ ಮತ್ತೆ ಅದೇ ವೇಷಕ್ಕೆ ಅವನನ್ನು ಸಿದ್ಧ ಮಾಡುವುದು, ಅದು ಬಲಿಪವತರ ಒಂದು ಗುಣ.
ಓಕೆ. ಹ್ಮ್. ಓಕೆ ಓಕೆ. ಈಗ ಬಣ್ಣದ
ಹಾಗೆ ಬಾಲ್ಯದಲ್ಲಿ ನನಗೆ ಸೇರಿದ ವರ್ಷದಿಂದಲೇ ಈ ಮೂರು ರೀತಿಯ ವೇಷಗಳನ್ನು ಸಹ ಅವರು ಕೊಟ್ಟು ನೋಡಿದ್ದಾರೆ ಬಲಿಪ.
ಹಾ. ಓಕೆ ಓಕೆ. ಈಗ ನೀವು ಬರೇ ಏನು ಕಿರೀಟ ವೇಷಗಳು ಮಾತ್ರ ಅಲ್ಲ, ತಾಳಮದ್ದಲೆಯಲ್ಲಿ ಕೂಡ ಭಾಗವಹಿಸ್ತೀರಿ, ಅರ್ಥಗಾರಿಕೆ ಎಲ್ಲ ಹೇಳ್ತೀರಿ.
ಹ್ಮ್ ಹಾಂ ಹ್ಮ್
ನಿಮ್ಮ ವಾಕ್ಪಟುತ್ವ ಅಥವಾ ಏನು ಆ ಒಂದು ಪಾಂಡಿತ್ಯ ಸಾಕಷ್ಟು ಇದೆ ಅನ್ನುವಂಥದ್ದು ನಿಮ್ಮ ಅಭಿಮಾನಿಗಳ ಮಾತು, ಸಾಕಷ್ಟು ಯಕ್ಷಗಾನ ನೋಡಿದವರು ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಕೇಳೋದಾದ್ರೆ, ಸೊ ಯಾವ ರೀತಿಯ ಪ್ರಸಂಗಗಳನ್ನ ತಾವು ತುಂಬಾ ಇಷ್ಟಪಡ್ತೀರಿ?
ಹಾಂ
ಈಗ ಕಾಲ್ಪನಿಕ ಬರುತ್ತೆ, ಸಾಮಾಜಿಕ ಬರುತ್ತೆ, ತಾವು ಹೆಚ್ಚಾಗಿ ಗುರುತಿಸಿಕೊಂಡಿರುವಂಥದ್ದು ಪೌರಾಣಿಕ ಪ್ರಸಂಗಗಳಲ್ಲಿ.
ಹಾಂ.
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಪೌರಾಣಿಕ ಪ್ರಸಂಗಗಳಲ್ಲಿ ನನಗೆ ಒಲವು ಹೆಚ್ಚು. ಆದರೆ ಕೆಲವು ಕಾಲ್ಪನಿಕ ಕಥೆಗಳು ಪೌರಾಣಿಕದ ಹಾಗೆ ಬರ್ತದೆ ಕೆಲವೆಲ್ಲ. ಯಾಕೆಂದರೆ ಉದಾಹರಣೆಗೆ ಸದ್ಯದ ವರ್ತಮಾನ ಕಾಲದಲ್ಲಿ ಶ್ರೇಷ್ಠ ಕವಿಗಳು ಪುರುಷೋತ್ತಮ ಪೂಂಜರು ಬೊಟ್ಟಿಕೆರೆ ಗೊತ್ತಲ್ಲ ನಿಮಗೆ, ಅವರೊಂದು ಮೇಘಮಯೂರಿ ಅಂತ ಒಂದು ಪ್ರಸಂಗ ಬರೆದಿದ್ದಾರೆ. ಅದು ಶೇಕ್ಸ್ಪಿಯರ್ನ ನಾಟಕವನ್ನು ಆಧರಿಸಿ ಅವರೊಂದು ಬರೆದದ್ದು ಕನ್ನಡದ ಇದು. ಅದು ಬಡಗುತಿಟ್ಟಿನಲ್ಲಿ ತುಂಬ ಜಯಬೇರಿ ಬಾರಿಸಿದ ಪ್ರಸಂಗ. ಅದರಲ್ಲಿ ನಾನೊಂದು ಮೇಘನ ಪಾತ್ರ ಮಾಡ್ತಿದ್ದೆ, ಸುರುವಿನ ಮೇಘ, ನನಗೆ ತುಂಬ ಪ್ರೀತಿಯ ಪಾತ್ರ. ಅದು ಸದಾ ಒಂದು ಪುರಾಣದ ದಾರಿಯಲ್ಲಿ ಹೋಗ್ತದೆ. ನಾನು ಉಳಿದ ಕಥೆಯನ್ನು ಮೆಚ್ಚುವುದಿಲ್ಲ ಅಂತಲ್ಲ, ಮತ್ತೆ ನನಗೆ ಒಲವು ಪುರಾಣದಲ್ಲಿ ಹೆಚ್ಚು. ನನಗೆ ಅರ್ಜುನ, ದೇವೇಂದ್ರ, ಕಾರ್ತವೀರ್ಯ ಇಂಥ ಪಾತ್ರಗಳಲ್ಲಿ ಒಂದು ಪ್ರೀತಿ ಹೆಚ್ಚು ನನಗೆ.
ಯಾಕಂದ್ರೆ ನೀವು ಅದರ ಬಗ್ಗೆನೇ ಸಾಕಷ್ಟು ಅಧ್ಯಯನ ಮಾಡಿರೋದ್ರಿಂದ ಅದರ ಬಗ್ಗೆ ಒಲವು ಜಾಸ್ತಿ ಅನ್ಕೊಳ್ತೇನೆ ನಾನು. ಆ ಒಂದು ವಿಚಾರ ಕೂಡ ಇರ್ಬೋದು. ಸೊ ಕೇಳೋದಾದ್ರೆ ಇದು ಯಾವ ರೀತಿ ನಿಮ್ಮ ಅಧ್ಯಯನ ಇರುತ್ತೆ, ಹೇಗೆ?
ಅಧ್ಯಯನ ಅಂದ್ರೆ ನಾವು ಪ್ರಸಂಗಗಳಲ್ಲಿ ಮೊದಲು ಪ್ರಸಂಗಕ್ಕೆ ಒಂದು ಪದ್ಯ ಅಂತ ಇರ್ತದೆ ನೋಡಿ ಪ್ರಸಂಗಗಳಲ್ಲಿ. ನಾವು ಆ ಪದ್ಯಗಳನ್ನು ಸರಿಯಾಗಿ ನೋಡಿ ಬಾಯ್ಪಾಠ ಮಾಡಿದರೆ ನಮ್ಮ ಪಾತ್ರ ಕಟ್ಟಲಿಕ್ಕೆ ರಂಗದಲ್ಲಿ ಮೆರೆಸಲಿಕ್ಕೆ ಒಂದು ದಾರಿ ಮೊದಲು ಸಿಗುತ್ತದೆ. ಯಾವ ಕಲಾವಿದನು ಮೊದಲು ನೋಡಬೇಕಾದು ಪ್ರಸಂಗದ ಪಠ್ಯ. ಆ ಪ್ರಸಂಗಕ್ಕೊಂದು ಪ್ರಬಂಧ ಇರ್ತದೆ ನೋಡಿ, ಅದನ್ನು ನಾವು ಬಾಯ್ಪಾಠ ಮಾಡಿ ನಾನು ಮಾಡೋ ಪಾತ್ರಗಳದ್ದು ಇಡೀ ಹಾಡು ನನಗೆ ಬಾಯ್ಪಾಠ ಇದ್ದರೆ ನನ್ನ ವೇಷಕ್ಕೊಂದು ದಾರಿ ಸಿಗ್ತದೆ. ಮತ್ತೆ ಇನ್ನು ಬೇಕಾದ ಅದಕ್ಕೆ ಬೇಕಾದಂಥ ಪೂರಕವಾದಂಥ ಪುರಾಣಗಳನ್ನು ಓದುವುದು. ಒಂದು ಕಾರ್ತವೀರ್ಯ ಬಂದರೆ, ಒಂದು ಪ್ರಸಂಗದಲ್ಲಿ ದೇವೇಂದ್ರ ಬಂದರೆ, ಕಿರಾತಾರ್ಜುನದಲ್ಲಿ ಅರ್ಜುನ ಬಂದರೆ ಮಹಾಭಾರತವನ್ನು ಒಮ್ಮೆ ತೆಗೆದು ನೋಡುದು, ಕಿರಾತಾರ್ಜುನ ಅಲ್ಲಿ ಏನೆಲ್ಲ ಬಂದಿದೆ ಅಂತ. ಇದಕ್ಕಿಂತಲೂ ಮುಖ್ಯವಾಗಿ ಅವನಿಗೆ ಪ್ರಸಂಗದ ಹಾಡೇ ಒಂದು ಒಳ್ಳೆ ದಾರಿ. ಹೀಗೆ ಆ ದಾರಿಯಲ್ಲಿ ಹೋಗಲಿಕ್ಕೆ ಒಳ್ಳೇದಾಗ್ತದೆ. ಆ ದಾರಿ ನೋಡಿಕೊಂಡ್ರೆ ಹಾಡಿಂದ ಹಾಡಿಗೆ ಹಾಡಿಗೆ ಎಲ್ಲ ಹಾಡುಗಳನ್ನು ಭಾಗವತರ ರಂಗದಲ್ಲಿ ಹೇಳಿ ಆಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಮುಖ್ಯ ಕೆಲವು ಹಾಡುಗಳನ್ನು ಮಾತ್ರ ಹಾಡ್ತಾ ಕೆಲವನ್ನು ಬಿಡ್ತಾರೆ. ಆವಾಗ ನಮಗೆ ಬಿಟ್ಟ ಹಾಡಿನ ವಿಷಯಗಳನ್ನು ಕೂಡ ಈ ಕೊಟ್ಟ ಹಾಡಿನಲ್ಲಿ ಸೇರಿಸಿಕೊಂಡು ನಮಗೆ ಪಾತ್ರ ಮೆರೆಸಲಿಕ್ಕೆ ಆಗ್ತದೆ.
ಓಕೆ, ಸೊ ಮಾತುಗಳನ್ನ ಬೆಳೆಸೋದು ಹೇಗೆ ಯಕ್ಷಗಾನದಲ್ಲಿ? ನೀವು ಒಂದು ಪದ್ಯ ತಿಳ್ಕೊಂಡಿದ್ರೆ ಸಾಕು ಅಂತ ಹೇಳ್ತೀರಿ. ಸೊ ಅದನ್ನ ನಿಮ್ಮ ಒಂದು ಪಾಂಡಿತ್ಯವನ್ನ ರಂಗದಲ್ಲಿ ಪ್ರದರ್ಶಿಸೋದು ಹೇಗೆ?
ನೀವೇ ಹೇಳಿದ ಹಾಗೆ ಅಭಿಮಾನಿಗಳು ಹೇಳ್ತಾರೆ ಅಂತ ಹೇಳಿದ್ರಲ್ಲ, ಅಭಿಮಾನಿಗಳು ಅಭಿಮಾನದಲ್ಲಿ ಹೇಳ್ತಾ ಇರಬಹುದು. ಆದ್ರೆ ನಾವು ಎಷ್ಟು ಅಂತ ನಮಗೆ ಗೊತ್ತುಂಟು, ಪಾತ್ರಗಳಿಗೆ ಅರ್ಥ ಅಂತ ಹೇಳಿದ್ರೆ ಬಹಳ ಮಂದಿಗಳ ಅರ್ಥ ನಾವು ಕೇಳಬೇಕು. ವಿದ್ವಾಂಸರದ್ದು ಬಾಲ್ಯದಾರಭದಿಂದ ತಾಳಮದ್ದಳೆಗಳು ಕೇಳುವುದು, ಆಟ ನೋಡುವುದು, ಈ ಅಭ್ಯಾಸದಲ್ಲಿ ಅವರದ್ದೆಲ್ಲ ಒಳ್ಳೆ ಶೈಲಿಗಳು, ಒಳ್ಳೊಳ್ಳೆ ಶಬ್ದಗಳು, ಒಳ್ಳೊಳ್ಳೆ ಭಾಷಾ, ಒಬ್ಬೊಬ್ಬರದ್ದು ಒಂದೇ ರೀತಿಯಲ್ಲಿ ನೋಡಿ. ಸಾಹಿತ್ಯ ಅಂದ್ರೆ ವಿಪುಲವಾದ ಕ್ಷೇತ್ರ ಅದು. ಎಷ್ಟೋ ಮಂದಿ ಒಬ್ಬೊಬ್ಬರದ್ದು ಒಂದೊಂದು ಶೈಲಿ, ಒಬ್ಬೊಬ್ಬರಲ್ಲಿ ಏನೇನು ವಿಷಯಗಳು, ಇದನ್ನೆಲ್ಲ ಕೇಳಿದ್ರೆ ಒಂದು ಕಾರ್ತವೀರ್ಯ ಮಾಡಬೇಕಿದ್ರೆ ನಾನೊಂದು 5-6 ಮಂದಿಗಳ ಕಾರ್ತವೀರ್ಯ ನೋಡಿದ್ದೇನೆ ಬಾಲ್ಯದಿಂದ. ನಾರಾಯಣ ಹೆಗಡೆ ಅವರದ್ದು, ಗೋವಿಂದ ಭಟ್ರದ್ದು, ಕೀರ್ತಿಶೇಷರಾದಂತಹ ಹೊಸಹಿತಲು ಮಾಲಿಂಗ ಭಟ್ರು ಅಂತ, ಗುಡ್ಡಪ್ಪ ಗೌಡ್ರು ಕೇದಗಡಿ, ಈಗ ರಾಜ್ಯ ಪ್ರಶಸ್ತಿ ವಿಜೇತರಾದಂಥ ಶೀನಪ್ಪ ರೈಗಳು, ಇದೆಲ್ಲ ಇವರದೆಲ್ಲ ನೋಡುವಾಗ ನಮಗೆ ಒಂದು ದಾರಿ ಸಿಗ್ತದೆ.
ಅವರದ್ದೇ ಕಾಪಿ ಮಾಡುದು ಅಂತಲ್ಲ, ಅದರಲ್ಲಿ ಮುಖ್ಯದಲ್ಲ ವಿಷಯಗಳನ್ನು ತೆಕ್ಕೊಂಡು ಒಂದು ದಾರಿ ಚಂದ ಸಿಗ್ತದೆ. ಹಾಗಾಗಿ ಭಾಷೆಗಳು ಬೆಳೀತಾ ಹೋಗ್ತದೆ. ಅರ್ಥವನ್ನು ಪತ್ರಿಕೆಗಳನ್ನು ಓದಬೇಕು. ಮತ್ತೆ ಈಗೆಲ್ಲ ನೋಡ್ತಾ ನಾವಿರುವಾಗ ಈ ಭಾಷೆಗಳು ತನ್ನಷ್ಟಕ್ಕೆ ನಮ್ದು ಸ್ವಚ್ಛ ಆಗ್ತಾ ಹೋಗ್ತದೆ.
ಖಂಡಿತ. ಈಗ ಏನಂತ ಹೇಳಿದ್ರೆ ಯಕ್ಷಗಾನ ಕಲಾವಿದರಿಗೆ ಯಕ್ಷಗಾನ ನೋಡೋದಕ್ಕೆ ಸಮಯ ಸಿಗೋದಿಲ್ಲ. ಹಿಂದಿನ ಕಲಾವಿದರು ನಿಮ್ಗೆ ಕೂಡ ಆಗ ಕೂಡ ಸಾಕಷ್ಟು ಮೇಳಗಳ ಅಂತ ಹೇಳಿದ್ರೆ ಪುರ್ಸೊತ್ತು ಸಿಗೋದೇ ಕಡಿಮೆ. ಸೊ ನೀವು ಯಕ್ಷಗಾನವನ್ನು ನೋಡ್ತಾ ಇದ್ರಿ, ಬೇರೆ ಕಲಾವಿದರ ಪಾತ್ರ ನಿರ್ವಹಿಸೋದನ್ನು ಕೂಡ ನೋಡ್ತಾ ಇದ್ರಿ. ಬಟ್ ಈಗಿನ ಕಲಾವಿದರು ತುಂಬಾ ಕಡಿಮೆ ಅಂತ ಹೇಳ್ಬೋದಲ್ವಾ?
ಆ ಬಗ್ಗೆ ನಾನು ನಿಜವಾಗಿ ಹೇಳ್ಬೇಕು, ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ ಮೇಡಮ್. ಯಾಕಂದ್ರೆ ಮೊದಲು ನಾವು ಮೇಳದಲ್ಲಿ ಒಂದು ಸಂಘ ಜೀವನ, ಮನೆಗೆಲ್ಲ ಹೋಗ್ಲಿಕ್ಕೆ ಆರ್ಥಿಕವಾಗಿಯೂ ಇಲ್ಲ. ನಾನು ಆ ಮುಖ್ಯ ವಿಷಯ ನಿಮಗೆ ಅದಕ್ಕೆ ಬರ್ತಿರಲ್ವ ಅಂತ ಗೊತ್ತಿಲ್ಲ. ನಾವು ಮೇಳಕ್ಕೆ ಬರುವ ಕಾಲಕ್ಕೆ ನಾನು ಮೊನ್ನೆ ಇಲ್ಲಿ ಒಂದು ಕಡೆಯಲ್ಲಿ ಹೇಳಿದ್ದೆ, ನಮಗೆ ದುಡ್ಡಿನ ವಿಷಯದಲ್ಲಿ ನಾವು ಮಾತನಾಡ್ತಾ ಇರಲಿಲ್ಲ ಅವಾಗ. ಅಂದ್ರೆ ಆ ಯೋಚನೆ ಇಲ್ಲ ಬರುವಾಗ. ನಮಗೆ ಮೇಳಕ್ಕೆ ಬರುವಾಗ ನಾನು ಇಂಥ ಒಬ್ಬನಾಗಿ ಕಲಾವಿದ ಆಗಬೇಕು ಅಂತ ಒಂದು ಇಚ್ಛೆ ಬಿಟ್ಟರೆ ಲಕ್ಷ್ಯ ಅದೊಂದೇ, ನಾನು ಅವರಾಗೆ ರಂಗದಲ್ಲಿ ಮೆರಿಬೇಕು, ಇವರಾಗೆ ಕಾಣಬೇಕು. ನಾವಲ್ಲಿ ಕೊಟ್ಟ ಜುಜುಬಿ ಆ ಕಾಲದ ದುಡ್ಡೆಲ್ಲ ನಿಮಗೆ ಹೇಳಿದ್ರೆ ಆಶ್ಚರ್ಯ ಆಗ್ಬೋದು, ಅದರ ಆಶಯ ಇಲ್ಲ ನಮಗೆ. ಹಾಗೆ ನಾವು ಮೇಳದಲ್ಲಿ ಇದ್ದುಕೊಂಡು, ಮೇಳದಲ್ಲೇ ಇದ್ದುಕೊಂಡು ನಿನ್ನೆ ಆದ ಪ್ರದರ್ಶನದ ಬಗ್ಗೆ ಇವತ್ತು ನಮ್ಮ ಕ್ಯಾಂಪಲ್ಲಿ ಅಂದ್ರೆ ಬಿಡಾರ, ನಾವು ಬಿಡಾರ ಅಂತ ಹೇಳುದು ಆಟ ಭಾಷೆ, ಎಲ್ಲರೂ ಕುಳಿತು ಹಿರಿಯ ಭಾಗವತರು ಬಲಿಪುರು ಕುಳಿತು ಒಂದು ಸಮಾಲೋಚನೆ ಅಂತ ಇತ್ತು. ಇನ್ನು ನಾಳೆಗೆ ಈಗ ಇವತ್ತಿನ್ನು ಹೊಸ ಪ್ರಸಂಗ ಬಂದ್ರೆ ಬಲಿಪ ಭಾಗವತರು ಸಾಯಂಕಾಲ ಬೇಗ ಚೌಕಿಗೆ ಬರ್ತಿದ್ರು, ಬಣ್ಣದ ಮನೆಗೆ, ಚೌಕಿ ಅಂತ ಹೇಳುದು. ಅಲ್ಲಿ ಮಧ್ಯದಲ್ಲಿ ಕೂತ್ಕೊಂಡು ಸುತ್ತಲೂ ಕಲಾವಿದರನ್ನು ಕೂತ್ಕೊಳಿಸಿ ಹೀಗೆ ಹೀಗೆ ಕತೆ ಹೋಗುದು ಅಂತ ಬಲಿಪರು ಯಾರು ಓದ್ಲಿಕ್ಕಿಲ್ಲ, ಯಾರಿಗೇನು ಗೊತ್ತಬೇಕು ಅಂತ ಇಲ್ಲ. ಭಾಗವತರು ಫುಲ್ಲು ನಿರ್ದೇಶಕ, ಡೈರೆಕ್ಟರ್ ಅವರೊಬ್ರು ಎಲ್ಲರಿಗೆ ಹೇಳಿಕೊಟ್ಟು ರಂಗದಲ್ಲಿ ಮೆರೆಸ್ತಿದ್ರು. ಆವಾಗ ಒಂದು ಸಂಘ ಜೀವನದ ಹಾಗೆ ಮೇಳ ಹೋಗ್ತಿತ್ತು. ಆದ ಕಾರಣ ಆವಾಗ ಕಾರ್ಯಕ್ರಮಗಳು ಒಳ್ಳೇದಾಗ್ತಿತ್ತು. ನೀವೀಗ ಹೇಳಿದ್ರಲ್ಲ ಈಗಿನ ಕಲಾವಿದರು ತಯಾರಾಗ್ತಾರಂತ, ನಮಗೆ ವೇಷ ಆಗಿ ನಾವು ಚೌಕಿಯಲ್ಲಿ ಅಲ್ಲಿ ಕುಳಿತರೆ ಭಾಗವತರು ಕರೀತಿದ್ರು, ಬಾ ರಂಗಸ್ಥಳದ ಬದಿಯಲ್ಲಿ ಕೂತ್ಕೊಳಿಸಿ ನೀನು ಆಟ ಪ್ರದರ್ಶನ ನೋಡು ಅಂತ. ನಮ್ಗೆ ವೇಷ ಇಲ್ದಿದ್ರು ನೋಡು, ನಾವು ಅದನ್ನು ನೋಡ್ತಿದ್ದೆವು, ಅವರು ಹೇಳದೆ ಮತ್ತೆ ನೋಡ್ತಿದ್ರು. ಹಾಗೆ ನೋಡ್ತಾ ಬೆಳಿಬೇಕು. ಈಗಿನ ಹುಡುಗರೆಲ್ಲ ಬರ್ತಾರೆ, ನಾನು ಹೇಳಿದಾಗ ದುಡ್ಡಿನ ವಿಷಯ ನಾವು ಕೇಳ್ತಿರ್ಲಿಲ್ಲ ಅಂತ, ಈಗ ಮೊದಲೇ ಇಷ್ಟು ಕೊಡಿ ಅಂತ ಕೇಳ್ತಾರೆ. ಅವರ ವೇಷ ಆದ ಕೂಡಲೇ ಬೈಕ್ ಹತ್ತಿ ಮನೆಗೆ ಹೋಗ್ತಾರೆ. ಉಳಿದ ಪ್ರಸಂಗದ ಕ್ರಮಗಳು ಎಂಥದ್ದು ಗೊತ್ತಿರುವುದಿಲ್ಲ, ಒಂದು ಸಂಘ ಜೀವನ ಇಲ್ಲ. ಇದೆಲ್ಲ ಇಲ್ಲದಿದ್ರೆ ಪೂರ್ಣ ಪ್ರಮಾಣದ ಕಲಾವಿದ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ.
ಓಕೆ, ಬಲಿಪುರಂತಹ ಒಂದು ಮೇರು ಭಾಗವತರು ಒಂದು ನಿರ್ದೇಶನ ನೀಡ್ತಾ ಇದ್ರು ಅಂತ ಹೇಳಿ ಈ ಹಿನ್ನೆಲೆಯಲ್ಲಿ ಕೇಳ್ಬೇಕಂತ ಹೇಳಿದ್ರೆ ಇವತ್ತಿನ ಕಾಲಕ್ಕೆ ಭಾಗವತರ ಪಾತ್ರ ಯಾವ ರೀತಿ ಬದಲಾಗಿದೆ?
ಭಾಗವತರುಗಳು ಇಲ್ವೇ ಇಲ್ಲ ಅಂತಲ್ಲ,
ನಿರ್ದೇಶನ ನೀಡುವಂತಹ ಒಂದು ಗಟ್ಟಿ ಒಂದು ಮೇಳವನ್ನ ಮುನ್ನಡೆಸುವಂತಹ ಒಂದು ನಿರ್ದೇಶಕರಾಗಿ ಭಾಗವತನ ಪಾತ್ರ ಹೇಗೆ ಚೇಂಜ್ ಆಗಿದೆ?
ಭಾಗವತರುಗಳು ಚೇಂಜ್ ಆಗಿದ್ದಾರೆ ಅಂದ್ರೆ ತುಂಬಾ ಬ್ಯುಸಿ ಆಗಿರ್ತಾರೆ ಈಗಿನ ಭಾಗವತರುಗಳು. ಅಂದ್ರೆ ಈಗ ನಿಮಗೆ ನೋಡಿರ್ಬೋದು, ಗಾನ ವೈಭವ, ನೃತ್ಯ ವೈಭವ, ಹಾಸ್ಯ ವೈಭವ ಅಂತ ಕಾರ್ಯಕ್ರಮಗಳಿದ್ದ ಕಾರಣ ಅವರು ಹಗಲು ರಾತ್ರಿ ಬ್ಯುಸಿಯಲ್ಲಿ ಇರ್ತಾರೆ. ಆದ್ರೂ ಯುವ ಭಾಗವತರ ಬಗ್ಗೆ ನಾನು ತುಂಬಾ ಎಲ್ಲರ ಬಗ್ಗೆ ನಾನು ಹೇಳುದಿಲ್ಲ, ಕೆಲವರು ಇದ್ದಾರೆ ಆಶಾವಾದಿಗಳು. ನಮಗೆ ನಿಜವಾಗಿ ಒಂದು ಅವರು ಹೇಗಿದ್ದಾರೆ ಅಂತಂದ್ರೆ ಬಲಿಪರಷ್ಟು ಪ್ರೌಢರಲ್ಲ ಅಂತ ಆದ್ರೂ ಸಹ ಪ್ರೌಢರಾದ ಕಲಾವಿದರ ಜೊತೆಗೆ ಇದ್ದುಕೊಂಡು ಕಾರ್ಯಕ್ರಮವನ್ನು ಹೇಗೆ ಚಂದ ಮಾಡುವುದು ಅವರು ಮಾತಾಡಿಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಬೌದ್ಧಿಕ ಇಲ್ಲದಿದ್ದರೆ, ಬೈಠಕ್ ಇಲ್ಲದಿದ್ದರೆ ರಂಗದಲ್ಲಿ ಕಾರ್ಯಕ್ರಮ ಮೆರೆಸಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಪ್ರಸಂಗಗಳು ಇವತ್ತು ಅಡಿಯಲ್ಲಿ ಉಂಟು, ಪುರಾಣದಲ್ಲಿ ಎಷ್ಟೋ ಪ್ರಸಂಗಗಳು, ಅದನ್ನೆಲ್ಲ ನನಗೆ ತುಂಬ ಆಸೆ ಆದ್ವಿ ಅಂಥ ಪ್ರಸಂಗಗಳನ್ನೆಲ್ಲ ರಂಗದಲ್ಲಿ ಅಂದರೆ ಅದಕ್ಕೆ ಸಿದ್ಧರಾಗುವಂಥ ಭಾಗವತರುಗಳು ಬೇಕು.
ಹ್ಮ್ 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 ಖಂಡಿತ. ಹ್ಮ್ ಹ್ಮ್
ಎಲ್ಲ ಇದ್ದ ಕೂಡಲೇ ನಮಗೆ ಮಾಡ್ಬೋದು. ಈ ಕೆಲವೆಲ್ಲ ಪ್ರಸಂಗ ಆಗ್ತಾ ಉಂಟು.
ಓಕೆ. ಈಗ ಗಾನ ವೈಭವ, ನಾಟ್ಯ ವೈಭವ, ಹಾಸ್ಯ ವೈಭವ ಈ ರೀತಿ ಒಂದು ಬೆಳವಣಿಗೆಗಳನ್ನ ಕಾಣ್ತಾ ಇದ್ದೇವೆ.
ಹ್ಮ್
ಇದರ ಹಿನ್ನೆಲೆಯಲ್ಲಿ ನಿಮ್ಮಂತಹ ಕಿರೀಟ ಪಾತ್ರಧಾರಿಗಳು, ಬಣ್ಣದ ವೇಷದ ಪಾತ್ರಧಾರಿಗಳು ಇರ್ಬೋದು, ಇವರಿಗೆ ಅವಕಾಶಗಳು ಕಡಿಮೆನಾ ಈ ರೀತಿಯ ವೈಭವಗಳಲ್ಲಿ?
ಹ್ಮ್ ಹ್ಮ್ ಅವಕಾಶ ಅಂದರೆ ಅದು ನಿಜವಾಗಿ ಅದು ಪೂರ್ಣ ಪ್ರಮಾಣದ ಯಕ್ಷಗಾನ ಅಲ್ಲ, ಅದೊಂದು ಬೇರೆ ಒಂದು ಪ್ರಾಕಾರವಾಗಿ ಸಾಗ್ತಾ ಉಂಟು.
ಅಲ್ಲ ಅಂತೀರಿ. ಈ ಬೆಳವಣಿಗೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಬೆಳವಣಿಗೆ ಬಗ್ಗೆ ಅಂದರೆ ಅದರಿಂದಲಾಗಿ ಯಕ್ಷಗಾನಕ್ಕೆ ಒಂದು ರೀತಿಯ ಪೆಟ್ಟೆ.
ಪೆಟ್ಟು.
ಯಾಕಂದರೆ ಯಕ್ಷಗಾನದ ಅಲ್ಲಿ ಗಾನವೈಭವ ಅಂತ ಆಗುವಾಗ ಈಗ ನಾನು ಎಷ್ಟೋ ಕಡೆಗಳಲ್ಲಿ ಅದಕ್ಕೆ ನಿರೂಪಕನಾಗಿ ಅಂದರೆ MC ಮಾಡಲಿಕ್ಕೆ ಹೋಗ್ತೇನೆ, ಹೋಗುವುದಿಲ್ಲ ಅಂತಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್
ನನಗೆ ಅಲ್ಲಿ ನಿಜವಾಗಿ ಹಾಡಿನಲ್ಲಿ ರಾಗಗಳೆಲ್ಲ ತುಂಬ ಆಸಕ್ತಿ.
ಹ್ಮ್
ಅಲ್ಲಿ ಆ ಸಂದರ್ಭಕ್ಕೆ ಪಾತ್ರಗಳಿರುವುದಿಲ್ಲ, ಆದ ಕಾರಣ ಹಾಡನ್ನು ಎಷ್ಟು ಬೆಳೆಸಲಿಕ್ಕಾಗ್ತದೆ, ಚಂದ ಮಾಡಿ ಹೇಳಿ ಶ್ರೋತೃಗಳಿಗೆ ಒಂದು ಆನಂದ ಕೊಡಲಿಕ್ಕೆ ಆಗ್ತದೆ.
ಹ್ಮ್ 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 ಹ್ಮ್
ಇಲ್ಲಿ ರಂಗದಲ್ಲಿ ವೇಷಗಳಿರುವಾಗ ಒಂದು ಹಾಡನ್ನು 5 ನಿಮಿಷ ಹಾಡಬೇಕಾದ್ದನ್ನು ಅಲ್ಲಿ ಅವರು ಕಾಲು ಗಂಟೆ ಸಹ ಹಾಡ್ತಾರೆ.
ಹ್ಮ್ ಹ್ಮ್
ಅದನ್ನು ಯಾರು ಆಕ್ಷೇಪಿಸುವಾಗಿಲ್ಲ, ಅದು ಕೇಳಲಿಕ್ಕೆ ಇರುವಂಥದ್ದು.
ಹ್ಮ್ ಹ್ಮ್
ಹಾಗೆ ಅಂತೇಳಿ ಆ ಕಾಲು ಗಂಟೆ ಹಾಡಿದ್ದನ್ನು ಇಲ್ಲಿ ವೇಷ ಇರುವಾಗ ರಂಗದಲ್ಲಿ ಸಹ ಹಾಡಿದರೆ ಅದು ಆಭಾಸ ಆಗ್ತದೆ.
ಹ್ಮ್ ತಮಗೆ ಆ ಅನುಭವ ಆಗಿದ್ಯಾ?
ಆಗ್ತದೆ. ಈಗ ಹಾಡು ದೀರ್ಘ ಆಗ್ತದೆ, ಆಭಾಸ ಆಗ್ತದೆ.
ಹಾ ಹಾ.
ಯಾಕಂದರೆ ನಾನು ಮೇಳಕ್ಕೆ ಸೇರಿದ ಕಾಲದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಒಂದು ಪ್ರಸಂಗ ಆಗ್ತಿತ್ತು.
ಓಕೆ. ಹಾ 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 ಹಾ.
ನಿಮಗೆ ಹೇಳಿದ ಉದಾಹರಣೆಯಾಗಿ ಒಂದು ಕೃಷ್ಣಲೀಲೆ ಕಂಸವಧೆ ಅಂತ ಒಂದು ಪ್ರಸಂಗ ಇದ್ದರೆ ಪೂರ್ಣ ಕೃಷ್ಣ ಜನ್ಮ, ಪೂತನೆ ಸಂಹಾರ, ಶಕಟದೇನು ಕರವಧೆ, ಆಮೇಲೆ ಮೊಸರು ಮಾರಾಟದ ಇಡೀ ಅವಳು ಮೊಸರು ಮಾಡಿ ಪುನಃ ಯಶೋದೆಯಲ್ಲಿ ದೂರುವಂಥದ್ದು, ಇಷ್ಟಾಗಿ ಅಕ್ರೂರನನ್ನು ಕರೆದು ಕಂಸ ಕಳಿಸುವುದು, ಅಕ್ರೂರನ ಆಗಮನ, ಇದಾಗಿ ಕೃಷ್ಣನ ಸಂಭಾಷಣೆ, ಪುನಃ ಹೊರಡುವುದು, ಗೋಪಿಗೆಯರು ತಡೆಯುವುದು, ಕಂಸವಧೆ, ಈ ಪ್ಲಾಟ್ ಇಡೀ ರಾತ್ರಿ 10 ಗಂಟೆ 10 ಕಾಲಕ್ಕೆ ಪ್ರಾರಂಭ ಆದರೆ ಬೆಳಿಗ್ಗೆ 6 ಗಂಟೆಗೆ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಭಾಗಗಳನ್ನು ತೆಕ್ಕೊಂಡು ಆಟ ಆಗಿ ನೋಡುವನಿಗೆ ಸರಿಯಾದ ಒಂದು ಕಥೆಯ ಸಾರಾಂಶ ಕೊಡ್ತಿದ್ದೆವು.
ಹ್ಮ್ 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 ಹ್ಮ್.
ಅಂತಲ್ಲಿ ಈಗ ಅದರಲ್ಲಿ ಎಷ್ಟೋ ಭಾಗಗಳನ್ನು ಕಟ್ಟು ಮಾಡಿ ಅದು ಯಾವುದೋ ಒಂದು ವಿಷಯ ಒಂದು ದೀರ್ಘ ಹೋಗ್ತದೆ ಅಂತ, ಗಂಟೆ ಅಷ್ಟೇ ಅಲ್ವಾ.
ಹಾ ಹಾ ಹಾ.
ಈಗ ಮೊದಲಿನ 10, 10:30 ಗಂಟೆಗೆ ಪ್ರಾರಂಭ, ಈಗಲೂ 6 ಟೈಮ್ ಅದೇ ಅಷ್ಟೇ ಅಲ್ವಾ.
ಹ್ಮ್ ಹ್ಮ್
ಈ ಟೈಮಿನೊಳಗೆ ಕತೆ ಮುಗಿಸಲಿಕ್ಕೆ ಆಗುವುದಿಲ್ಲ ಅಂತ ಅಂದರೆ ಕಾರಣ ಅಂದರೆ ಯಾವುದೋ ಒಂದೊಂದು ಬೆಳೀತದೆ ಅಂತ, ಒಂದು ನಾಟ್ಯ ಬೆಳೀತದೆ, ಇಲ್ಲದ್ರೆ ಹಾಡು ಬೆಳೀತದೆ.
ಹ್ಮ್ ಹ್ಮ್. ಹಾ
ಹಾಗೆ ಒಬ್ಬರೇ ಭಗವತರು ಬಲಿಪುರ ಒಬ್ಬರೇ ಇರುವಾಗ ಒಬ್ಬರೇ ಡೈರೆಕ್ಟರ್ ಅಲ್ವಾ, ಒಬ್ಬನೇ ಬೆಳಿಗ್ಗೆ ನೋಡಿ ಅವರು 10 ಗಂಟೆಗೆ ಹೋದರೆ ಬೆಳಿಗ್ಗೆ 6 ಗಂಟೆಗೆ ರಂಗಸ್ಥಳದಿಂದ ಹೇಳ್ತಿದ್ದದು.
ಹಾ. ಹ್ಮ್ ಹ್ಮ್ ಹ್ಮ್.
ನಿಮ್ಮ ಸಾಮರ್ಥ್ಯ ನೋಡಿ ಅವರದ್ದು ಎಂಥ ಅದ್ಭುತ.
ಖಂಡಿತ ಖಂಡಿತ. ಹಾ.
ಆವಾಗ ಈಗಾಗಲ್ಲ, ರಾತ್ರಿಯಲ್ಲಿ 3 ಜನ ಭಾಗವತರುಗಳು ಕೂತ್ಕೊಳ್ತಾರೆ, ಅವರವರ ಭಾಗ ಒಳ್ಳೇದಾಗಬೇಕು ಅಂತ ಅವರವರು ತುಂಬ ಹೊತ್ತೆಲ್ಲ ಹಾಡ್ತಾರೆ.
ಹ್ಮ್
ಒಂದು ಕಡೆಯಲ್ಲಿ ಗಾನ ಬೆಳೀತದೆ, ಮತ್ತೊಂದು ಕಡೆಯಲ್ಲಿ ನಾಟ್ಯ ಬೆಳೀತದೆ.
ಹ್ಮ್ ಹ್ಮ್ ವೇಷ ಸೊರಗ್ತದೆ.
ಈ ಆಗಬೇಕಾದ ಕೆಲವು ಸೊರಗುದು ಅಂತಲ್ಲ, ಕೆಲವು ಭಾಗಗಳೇ ಇಲ್ಲ ಅಂತ ಆಗ್ತದೆ.
ಹಾ, ಇಲ್ಲ ಅಂತಾಗುತ್ತೆ. ಆದ್ರೆ ಇತ್ತೀಚೆಗೆ ಪ್ರೇಕ್ಷಕರು ನೋಡುವಂತ ಪ್ರೇಕ್ಷಕರು ಇದ್ದಾರಾ ಪೂರ್ತಿ ಯಕ್ಷಗಾನವನ್ನ, ಅಥವಾ ಪೂರ್ತಿ ರಾತ್ರಿ, ಅಥವಾ ಯಕ್ಷಗಾನದಲ್ಲಿ ಸತ್ವ ಕಡಿಮೆ ಆಗಿದೆಯಾ? ಯಾಕೆ ಪೂರ್ತಿ ರಾತ್ರಿ ಆಟ ನೋಡೋದಿಲ್ಲ?
ಪೂರ್ತಿ ಈಗಿನ ಒಂದು ವೇಗದ ಯುಗ ಮೇಡಮ್, ಅಂದರೆ ಒಂದು ರಭಸಕ್ಕೆ, ಅಂದರೆ
ಹಾ ಹಾ. ಮತ್ತೆ ಕಾಲಮಿತಿ ಅನ್ನುವಂಥ ಯಕ್ಷಗಾನ ಕೂಡ ಬಂದಿದೆ ಇದ್ರ ಬಗ್ಗೆ.
ಕಾಲಮಿತಿ ಯಕ್ಷಗಾನಕ್ಕೆ ಮೊದಲು ರೂವಾರಿ ನಮ್ಮ ದನಿಗಳೇ, ನಮ್ಮ ಮೇಳ ನಡೆಸಿದವರೇ.
ಹ್ಮ್ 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 ಹ್ಮ್
ಪ್ರಾರಂಭ ಅದೇ ಹೊಸನಗರ ಮೇಳದಿಂದ, ಈಗ ಅದೇ ಮೇಳ ಹನುಮಗಿರಿ ಮೇಳ ಅಂತ ಆಗಿದೆ, ಪ್ರಾರಂಭ ಮಾಡಿದರು.
ಹ್ಮ್ ಹ್ಮ್
ಅದರಿಂದ ತುಂಬ ನಾನು ಹೇಳೋದಿದ್ರೆ ಈಗಿನ ಕಾಲಕ್ಕೆ ಕಾಲಮಿತಿ ಆಟವೇ ಒಳ್ಳೆಯದು ಅಂತ.
ಹ್ಮ್ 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 ಹ್ಮ್
ಯಾಕಂದರೆ 6 ಗಂಟೆ 7 ಗಂಟೆ ಪ್ರಾರಂಭ ಆದರೆ 12 ಗಂಟೆಗೆ ಆಟ ಮುಗಿದ್ರೆ ಅವನಿಗೆ ಸಿಗಬೇಕಾದಂಥ ವಿಶ್ರಾಂತಿ ಸಿಗ್ತದೆ, ಅವನ ಮತ್ತೆ ದೈನಂದಿನ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುವುದಕ್ಕೆ ಏನು ತೊಂದರೆ ಇಲ್ಲ.
ಹ್ಮ್ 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 ಓಕೆ.
ಬೆಳಗಿನವರೆಗೆ ಸಭೆಗಳು ಎಲ್ಲಿಯೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬೆಳಗಿನವರೆಗೆ ಆಟ ಮಾಡಿದರೂ ಸಹ ಈಗ ಒಂದು 500 ಜನ 100 ಜನ ನೋಡಬೇಕಾದ ಆಟ ಬೆಳಗಿನ ಜಾಮಕ್ಕೆ 10-25 ಮಂದಿ ಇರುವುದು.
ಓಕೆ. ಹ್ಮ್ ಹ್ಮ್
ತುಂಬ ಕಡೆಯಲ್ಲಿ ನೋಡಿ ಆಯಿತು ನಾನು.
ಓಕೆ ಓಕೆ. ಈಗ ನಿಮ್ಮಂತ ಒಂದು ಯಕ್ಷಗಾನನ ನಮ್ಮಂತ ಒಂದು ಅಭಿಮಾನಿಗಳು ಪ್ರೀತಿಸ್ತಾರೆ, ನಿಮ್ಮಂತ ಕಲಾವಿದರನ್ನ ನಾವು ಇಷ್ಟಪಡ್ತೀವಿ. ಯಾಕಂತ ಹೇಳಿದ್ರೆ ಯಕ್ಷಗಾನದ ಶೈಲಿ ಇರ್ಬೋದು, ಮಾತುಗಾರಿಕೆ ಇರ್ಬೋದು, ವಿದ್ವತ್, ಇದನ್ನೆಲ್ಲ ನಾವು ಇಷ್ಟಪಡ್ತೀವಿ. ಆದ್ರೆ ಇತ್ತೀಚೆಗೆ ಕಲಾವಿದರಲ್ಲಿ ಯಾವ ರೀತಿ ನಾವು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾಟಕದ ಪ್ರಭಾವ ಯಕ್ಷಗಾನದ ಮೇಲೆ ಬೀಳ್ತಾ ಇದೆ ಹೊಸ ಹೊಸ ಪ್ರಸಂಗಗಳಲ್ಲಿ. ಈ ರೀತಿಯ ಚೇಂಜಸ್ ಆಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಅಲ್ಲ, ಪೂರ್ಣ ಪ್ರಮಾಣ ಅಂತಲ್ಲ, ಯಕ್ಷಗಾನದಲ್ಲಿಯೂ ಕೆಲವು ಪ್ರಸಂಗಗಳಲ್ಲಿ ನಾಟಕೀಯತೆ ಬೇಕು.
ಹ್ಮ್ ಹ್ಮ್
ಈಗ ಹರಿಶ್ಚಂದ್ರ, ನಳದಮಯಂತೆಲ್ಲ ಪ್ರಸಂಗಗಳು ಆಡ್ತಾರೆ ನೋಡಿ, ಭಾವಪೂರ್ಣ ಪ್ರಸಂಗ.
ಹ್ಮ್ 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 ಹ್ಮ್
ಅಲ್ಲೆಲ್ಲ ಸಂಪ್ರದಾಯದ ಪ್ರಕಾರ ಹೋಗುವಂಥದ್ದು ಅಂತಲ್ಲ, ಅಲ್ಲೆಲ್ಲ ಭಾವನಾತ್ಮಕವಾಗಿ ನಾಟಕೀಯವಾಗಿ ಹೋಗುವಂಥದ್ದು.
ಹ್ಮ್ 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 ಹ್ಮ್
ಪ್ರಸಂಗಗಳಲ್ಲಿ ನಾಟಕೀಯತೆ ಕೆಲವು ಕಡೆಗಳಲ್ಲಿ ಬೇಕಾಗ್ತದೆ.
ಓಕೆ.
ಸಂಪ್ರದಾಯ ಅಂತಂದರೆ ಈಗ ಹರಿಶ್ಚಂದ್ರನ ಕಥೆ ನೀವು ನೋಡಿದ್ರಲ್ಲ, ನಾಟಕೀಯ ಶೈಲಿಯಲ್ಲೇ ಹೋಗುವಂಥದ್ದು ಅದು ಕೊನೆಯವರೆಗೆ.
ಹೌದು. ಹ್ಮ್ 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 ಅಂದ್ರೆ ನಮ್ಮ ಸ್ಪೆಷಲ್ ಹೇಳ್ಬೇಕು, ತೆಂಕುತಿಟ್ಟಿನಲ್ಲಿ ತುಳು ನಾಟಕಗಳ ಪ್ರಭಾವ ಕೂಡ ಜಾಸ್ತಿ ಆಗುತ್ತೆ ಅನ್ನುವಂಥ ಮಾತುಗಳು.
ಈ ನಳದಮಯಂತಿ ಅಲ್ಲ, ಅದು ಕೆಲವರೆಲ್ಲ ಆಸೆ ಬೆರಕೆ ಆಗಿದೆ, ಅದಕ್ಕೇನು ಮಾಡಲಿ.
ಹಾ ಹಾ
ತುಳು ಪ್ರಸಂಗಗಳಲ್ಲಿ ಅಂತೂ ತುಂಬ
ಹಾ. ಈ ಯಕ್ಷಗಾನದ ಡೈಲಾಗ್ಸ್ ಧಾಟಿ ಅನ್ನುವಂಥದ್ದು ಏನಿದೆ, ಆ ಒಂದು ಫ್ಲೋ ನಾವು ಹೇಳ್ತೇವಲ್ವಾ, ಇದೇ ಒಂದು ಮಾತುಗಾರಿಕೆ ಇರ್ಬೇಕು, ಲಯ ಇರ್ಬೇಕು ಅಂತ, ಆ ಶೈಲಿ ತಪ್ಪಿ ಹೋಗ್ತಾ ಇದೆಯಾ ಇತ್ತೀಚಿನ ದಿನಗಳಲ್ಲಿ?
ಶೈಲಿ ಅದು ತುಳು ಪ್ರಸಂಗಗಳೆಲ್ಲ ಇರ್ಬೋದು, ಪುರಾಣದಲ್ಲಿ ಅಷ್ಟು ಬರಲಿಲ್ಲ.
ಹಾ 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 ಹಾ.
ಪುರಾಣದಲ್ಲಿ ಬರಲಿ, ತುಳುವಿನಲ್ಲೆಲ್ಲ ತುಂಬ ಆಯಿತು. ತುಳು ಪ್ರಸಂಗ ಮೊದಲೇ ಉಂಟಲ್ವ.
Okay okay okay.